ಕೊಡ್ತಿದ್ರು. darshan ಅವರು ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡ್ತಾರೆ. ಅಭಿಮಾನಿಗಳಾಗಿ ಅವ್ರ ಸಿನಿಮಾಗಳನ್ನ ಹೋಗಿ ಥಿಯೇಟ್ರಲ್ಲೇ ನೋಡಿ ಸಿನಿಮಾಗಳನ್ನು. ಬಟ್ ಆದರೆ ಈ ಹುಚ್ಚು ಅಭಿಮಾನ ಇದೆಯಲ್ಲ.
ಎಸ್ ಸರ್, ನಮಸ್ತೆ. ಈಗ darshan ರವರಿಗೆ, ನಮ್ಮ challenging star darshan ರವರಿಗೆ ಪೂರ್ಣ ಪ್ರಮಾಣದ ಬೇಲ್ ಸಿಕ್ಕಿರ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ
ಓಕೆ, ಪಾಪ darshan ಅವ್ರನ್ನಂತೂ ಈ ಮೀಡಿಯಾಗಳು ಬಿಡಲೇ ಇಲ್ಲ. ಈಗ ಸ್ವಲ್ಪ ರೀಸೆಂಟಾಗಿ ನಾನು ನೋಡ್ತಾ ಇದ್ದೀನಿ, darshan ಅವ್ರದ್ದು ಟ್ರೋಲ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾವುದೋ ವಾಯ್ಸ್ ಹಾಕಿರ್ತಾರೆ, ಅವರು ಬೈಯೋದನ್ನು ಬಾಯ್ಸ್ ಅದ್ಯಾವುದೋ ಎ ಒನ್ ಇದು ಬಂದಿದೆಯಲ್ಲ ವಿಡಿಯೋ ಎಡಿಟ್ರು, ಅದಕ್ಕೆ ಹಾಕ್ಬಿಟ್ಟು ಮಾರ್ಬಿಟ್ಟಿರ್ತಾರೆ. ಎಷ್ಟರ ಮಟ್ಟಿಗೆ darshan ಅವ್ರನ್ನ ತೇಜೋವಧೆ ಮಾಡ್ತಾ ಇದ್ದಾರೆ ಅಂದರೆ ಈ ಟ್ರೋಲರ್ಸು ಮತ್ತೊಂದು ಮಗದೊಂದು ಯಾರ್ಯಾರು ಆಪೋಸಿಟ್ ಪಾರ್ಟಿಗಳು ಆಗದೇ ಇರೋರಾಗಿರ್ಬೋದು, ಫೇವರ್ ಆಗಿರ್ಬೋದು, ಇನ್ ಫೇವರ್ ಆಗಿರ್ಬೋದು, darshanನ ಬಿಡೋ ಮಟ್ಟದಲ್ಲಿ ಇಲ್ಲವೇ ಇಲ್ಲ. ಈಗ ಸರ್ವೇ ಸಾಮಾನ್ಯವಾಗಿ ಏನಾಗ್ಬಿಡುತ್ತೆ, ಪ್ರತಿಯೊಬ್ಬರೂ, ಈಗ ನಾನೊಬ್ಬ ಮನುಷ್ಯ, ನೀವು ಆಪೋಸಿಟ್ ಪಾರ್ಟಿ ಅಂದರೆ ನೀವಾಗಿರ್ಬೋದು, ಯಾರು ನನಗೆ ಅನುಕೂಲಕ್ಕೆ ತಕ್ಕಂತೆ ನಾನು ಫೇವರ್ ಮಾತಾಡಿರ್ತೀನಿ, ಅದು ಸೂಪರ್. ಈಗ ಕೋಪ ಬಂದಾಗ ಮನುಷ್ಯ ಅಂದಮೇಲೆ ಮನುಷ್ಯನೇ ಅವನು. ಒಬ್ಬ ಮನುಷ್ಯನಿಗೆ ಎಲ್ಲ ರೀತಿಯ ಕೋಪ, ಆಕ್ರೋಶ, ಮತ್ತೊಂದು ಮಗದೊಂದು ತಾಳ್ಮೆ, ಪ್ರೀತಿ ಎಲ್ಲವೂ ಇರುತ್ತೆ. ಬಟ್ ಆದರೆ ಅವು ಯಾವುದೋ ಒಂದು ಸಂದರ್ಭಕ್ಕೆ ಬಂದಂಥ ಸಂದರ್ಭದಲ್ಲಿ, ಒಂದು ಗಲಾಟೆ ಆದಂಥ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ಅವರ ಸ್ವಂತ ಪತ್ನಿಗೆ ಬೈದಿರುವಂಥ ಒಂದೇ ಒಂದು ವಾಯ್ಸ್ ರೆಕಾರ್ಡನ್ನು ಇಟ್ಕೊಂಡು ಇನ್ನೂ ಎಷ್ಟು ವರ್ಷ ಅಂತ ತೇಜೋವಧೆ ಮಾಡ್ತೀರಾ? ಅದು ಅವರಿಷ್ಟ. ಈಗ ಕಾನೂನು ಏನನ್ನತ್ತೆ ಗೊತ್ತಾ? ನಿನ್ನ ಹೆಂಡ್ತಿ ನಿನ್ನಿಷ್ಟ, ನೀನು ಏನು ಬೇಕಾದ್ರೂ ಮಾಡ್ಕೋಬೋದು, ಕಾನೂನು ಬಾಹಿರವಾಗಲ್ಲ. ನಿನ್ನ ಹೆಂಡ್ತಿ ನೋಡಿ, ನಮ್ಮಲ್ಲಿ ಏನಾಗುತ್ತೆ ಗೊತ್ತಾ, ಪ್ರೀತಿಯಿಂದ ತಲೆ ಮೇಲೆ ಹೊಡಿತಾರೆ, ಪ್ರೀತಿಯಿಂದ ಆಚೆ ಹೋಗುವಾಗ ಸುಮ್ಮನೆ ತಲೆ ಮೇಲೆ ಹೊಡೆದ್ಬಿಟ್ಟು ಹೋಯ್ತಾರೆ. ಹೆಂಡ್ತಿ ನನಗೆ ದೌರ್ಜನ್ಯ ಮಾಡ್ತಾವ್ರೆ ಅಂದರೆ ಅದು ಕೇಸೆ. ನೋಡಿ, ಪ್ರೀತಿಗೂ ಕ್ರೋಧಕ್ಕೂ ತುಂಬ ಇದಿದೆ, ಕೋಪಕ್ಕೂ. ಈಗ ನಿನ್ನೆ ಸಿ ಟಿ ರವಿ ಹೆಂಡತಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಳು, ಸಿ ಟಿ ರವಿ ನನ್ನನ್ನು ವೇಶ್ಯೆ ಅಂತಾರೆ ಅಂತ. ಮನೆ ನಿನ್ನೆ ಹೆಂಡ್ತಿ ನೀನು ಏನಾರು ಅಂದ್ಕೊಳಪ್ಪ, ಬಟ್ ಹೊರಗಿನ ಹೆಂಡ್ತಿನ ಅಂದ್ಬಿಟ್ರೆ ಕಾನೂನು ಬಿಟ್ಬಿಡುತ್ತಾ? ನಿನ್ನ ಸಮಾಜ, ನಿನ್ನ ಕುಟುಂಬ, ನೀನೇನು ಬೇಕಾದ್ರೂ ಮಾಡ್ಕೋಬೋದು, ನಿನ್ನ ಹೆಂಡ್ತಿನ ನಿನ್ನ ಇಷ್ಟ, ಅದು ಬಾಳ್ಸೋದು ನೀನು ಅಂತದ್ದು.
ಬಟ್ ಅವ್ರು ಕೇಸ್ ಕೊಟ್ಟಾಗಷ್ಟೇ ಅದು ಇದಾಗೋದು.
ಎಸ್, ಬಟ್ ಆದರೆ ಈ ಪಾಪ ನೋಡಿ, ಯಾರೋ ಒಬ್ಬ ವ್ಯಕ್ತಿ, ಈ ಸಮಾಜ ದಯಮಾಡಿ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಒಬ್ಬ ವ್ಯಕ್ತಿ, ಯಾವ್ದಾನು ಒಬ್ಬ ವ್ಯಕ್ತಿ ತುಂಬ ಲೋ ಲೆವೆಲಿಂದ ಹಿಡಿದು ಒಂದು ನೂರಾರು ಕೋಟಿ ಆಸ್ತಿ ಮಾಡುವಂಥ ಮಟ್ಟಕ್ಕೆ ಅವನು ಹೋಗ್ತಾನೆ. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಅಭಿಮಾನಿಯನ್ನು ಅವನು ಎಲ್ಲರೂ ಇಟ್ಕೋತಾನೆ ಅಂದರೆ ಅವನು ಆ ಫೀಲ್ಡಲ್ಲಿ ರಕ್ತವನ್ನು ಹರಿಸ್ಬಿಟ್ಟಿರ್ತಾರೆ.
ಸರ್, ನೀವು ಅನ್ಕೋಬೋದು ದುಡ್ಡಿದೆ, ಹೆಸರಿದೆಯೇ, ಅವ್ನು ಏನು ಬೇಕಾದ್ರೂ ಮಾಡ್ಬೋದು ಅಂತ. ಸರ್, ಸತ್ಯವಾಗ್ಲೂ ಹೇಳ್ತೀನಿ, ನೀವಿವತ್ತು ಈ ಲಗ್ಗೆರೆನೋ ಈ ನಮ್ಮ ಯಶವಂತಪುರದಲ್ಲೂ ಸ್ಲಮ್ಗೆ ಹೋಗಿ ಸರ್, ಅವರು ಊಟ ಮಾಡಿರ್ತಾರೋ ಬಿಟ್ಟಿರ್ತಾರೋ ಗೊತ್ತಿಲ್ಲ, ಆ ಮೋರಿ ಹರಿತಾ ಇರುತ್ತೆ, ಆ ಪಕ್ಕದಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾ ಇರ್ತಾರೆ, ಆರಾಮಾಗಿ ನಿದ್ದೆ ಮಾಡ್ತಾರೆ ಸರ್. ಈ ಎಮ್ ಎಲ್ ಎ ಎಂ ಪಿಗಳಿಗೆಲ್ಲ ನಿದ್ದೆ ಬರುತ್ತೆ ಅಂದ್ಕೊಂಡಿದ್ದೀರಾ? ಅವರೆಲ್ಲ ನಿದ್ದೆ ಮಾ ನಿದ್ದೆ ಮಾಡೋದು ಹನ್ನೆರಡರಿಂದ ಒಂದು ಗಂಟೆ, ಎದ್ರೊಳೋದು ಎಂಟು ಗಂಟೆ, ಬರಬಾರ್ದು ಬಂದಿರುತ್ತೆ ಬಿ ಪಿ ಶುಗರ್ಗಳು. ಎಲ್ಲ ಎಮ್ ಎಲ್ ಎ ಎಂ ಪಿಗಳಿಗೂ ಬಿ ಪಿ ಶುಗರೇ. ದುಡ್ಡಿರುವಂಥ ಪ್ರತಿಯೊಬ್ಬಂಗೂ ನಿದ್ದೆ ಬರಲ್ಲ, ಇದು ಸತ್ಯ. ಆಮೇಲೆ ಅಭಿಮಾನಿಗಳಿಗೆ ನಾನು ಹೇಳುವಂಥದ್ದು, ಸರ್, ನೀವು ಕರೆಕ್ಟಾಗಿ ಎಜುಕೇಟೆಡ್ ಆಗಿ, ಆಮೇಲೆ ನೀವು ನನ್ನ ಸಂಸಾರ ಹೇಗಿದೆ, ನನ್ನ ತಂದೆ ತಾಯಿ ಹೇಗಿದ್ದಾರೆ, ನಾನು ಗಾಡಿ ಲೋನ್ ಕಟ್ಟಿದ್ದೀನ, ನನ್ನ ಹತ್ರ ಗಾಡಿ ಇದೆಯಾ ಓಡಾಡೋದಕ್ಕೆ, ನನ್ನ ಹತ್ರ ಗಾಡಿನಲ್ಲಿ ಓಡಾಡ್ತಾ ಇದ್ದೀನಿ, ನೆಕ್ಸ್ಟು ಕಾರಲ್ಲಿ ಓಡಾಡುವಂಥ ಮನೋ ಪ್ರವೃತ್ತಿಯನ್ನು, ಒಂದು ಸಾಧನೆ ಮಾಡುವಂಥ ಇದನ್ನು ನಾವು ಬೆಳೆಸ್ಕೋಬೇಕೋ ಹೊರತು ಕಾರಿರೋನ್ನ ಅನುಕರಣೆ ಮಾಡ್ಕೊಂಡು ಹೋಗ್ಬಿಟ್ರೆ ನೀವು ನೀವು ಯಾವಾಗಲೂ ಆ ಥರ ಆಗುವಂಥದ್ದು. ಆಮೇಲೆ darshan ಗೆ ಮಾತ್ರ ಎಷ್ಟು ಹುಚ್ಚು ಅಭಿಮಾನಿಗಳು ಅಂದರೆ ಪ್ರತಿಯೊಬ್ಬರಿಗೂ ಅಭಿಮಾನ ಇರಬೇಕು ಸರ್. ಪುನೀತ್ ರಾಜ್ಕುಮಾರ್ದು ಯಾವುದೇ ಫಿಲಮ್ ಆಗಿದ್ರು ನಾನು ಹೋಗಿ ನೋಡ್ತಿದ್ದೆ ಸರ್. ಯಾಕೆ ಗೊತ್ತಾ? ಅವರು ಒಂದು ಫಿಲಮಲ್ಲೂ ಡಬಲ್ ಮೀನಿಂಗ್ ಇಲ್ಲ, ಡಬಲ್ ಮೀನಿಂಗ್ ಮಾತಾಡಲ್ಲ, ಅಂದರೆ ತುಂಬ ರೇರು. ಆಮೇಲೆ ಸ್ಕ್ರಿಪ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಫುಲ್ಲಿ ಫ್ಯಾಮಿಲಿ ಓರಿಯೆಂಟೆಡ್ಡು, ಎಲ್ಲ ಸಂಸಾರ ಸಮೇತವಾಗಿ ಕೂತು ನೋಡುವಂಥ ಫಿಲಮ್ಗಳು ಸರ್. ಆ ಸಿನಿಮಾಗಳನ್ನು ನೋಡಿದಾಗ ಏನಾಗೋದು ಗೊತ್ತಾ? ಅಭಿಮಾನ ತಾನೇ ತಾನಾಗಿ ಬರುತ್ತೆ. ಈ ಕರ್ನಾಟಕ ಇರೋ ತನಕನು, ಈ ದೇಶ ಇರೋ ತನಕನು ರಾಜ್ಕುಮಾರ್ ಅವ್ರನ್ನ, ವಿಷ್ಣುವರ್ಧನ್ನ, ಅಂಬರೀಷ್ ಅವ್ರನ್ನ ಮರೆಯೋದಕ್ಕಾಗತ್ತೇನ್ರಿ? ಯಾಕೆ ಗೊತ್ತಾ? ಅವರೆಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಮೂವೀಸು. ಯಾವ ಹೆಣ್ಣು ಮಕ್ಕಳಿಗೂ ಅಸಭ್ಯವಾಗಿ ನಡ್ಕೋತಿರ್ಲಿಲ್ಲ, ಸಮಾಜಕ್ಕೆ ನಡ್ಕೋತಿರ್ಲಿಲ್ಲ. ನಾನು ನಿನ್ನೆ ನೋಡಿದೆ, ಅದು ಯಾವುದೋ ಒಂದು ಸ್ಟೇಟ್ಮೆಂಟಲ್ಲಿ ನೋಡ್ತಾ ಇದ್ದೆ, ರಾಜ್ಕುಮಾರ್ ಅವರು ಒಂದು ಫಿಲಮಲ್ಲೂ ಸಹ ಡ್ರಿಂಕ್ಸ್ ಮಾಡಿಲ್ಲ, ಸ್ಮೋಕ್ ಮಾಡಲಿಲ್ಲ. ನನಗೆ ಗಾಬರಿ ಆಗೋಯ್ತು. ಹೌದಪ್ಪ, ನಾನು ಎಲ್ಲ ಫಿಲಮು ನೋಡಿದ್ದೀನಿ, ಯಾವ ಫಿಲಮಲ್ಲೂ ಸಿಗರೇಟ್ ಮುಟ್ಟೇ ಇಲ್ಲ ಅವರು. ಅದೇನೋ ಒಂದು ಇದು ಆಫಿ ಆವಾಗಿನ ಕಾಲದಲ್ಲಿ ಅದೇನೋ ಒಂದು ಬಾಯಿಗೆ ಇಟ್ಕೋತಾರಲ್ಲ, ಅದೇನೋ ಒಂದು ನೋಡಿದ್ದೆ ನಾನು, ಏನಂತಾರೆ ಅದಕ್ಕೆ, ಏನೋ ಒಂದಂತ
ಬಂಗಿ ಬಂಗಿ
ಭಂಗಿ ಮಾತ್ರ ಒಂದು ಸೇತಾರೆ, ಅದು ಆ ಆ ಒಂದು ಪಾತ್ರಕ್ಕೆ ಸಂದರ್ಭದಲ್ಲಿ ಬರುತ್ತಷ್ಟೆ. ಅವರು ಡ್ರಿಂಕ್ಸ್ ಮಾಡಿದ್ದು ನಾನು ನೋಡಲೇ ಇಲ್ಲ. ಈಗೇನು ತುಂಬ ವರ್ಷಾನುಗಟ್ಟಲೆ ಓಡಿದೆ ಸಿನಿಮಾಗಳು, ಅದರಲ್ಲಿ ಯಾವುದು ಅಸಂಬದ್ಧವಾಗಿ ಸಾರ್ವಜನಿಕ ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡುವಂಥ ಒಂದೇ ಒಂದು ಫಿಲಮ್ನ ಡಾಕ್ಟರ್ ರಾಜ್ಕುಮಾರ್ ಮಾಡಿಲ್ಲ. ಇದನ್ನು ಒಪ್ಕೋಬೇಕಲ್ವ ಪ್ರತಿಯೊಬ್ಬರೂ? ಯಾಕೆ ನಮ್ಮಲ್ಲಿ ಅಭಿಮಾನ ಅನ್ನೋದು ಏನಾಗುತ್ತೋ ಗೊತ್ತಾ, ಇದರಿಂದನೇ ಬರುವಂಥದ್ದು. ನಾನು ಕೂಡ ರಾಜ್ಕುಮಾರ್ ಅಭಿಮಾನಿ. ರಾಜ್ಕುಮಾರ್ ಅವರು ಕಸ್ತೂರಿ ನಿವಾಸ ಒಂದು ಇದು ಮಾಡ್ತಾರೆ ಅಂದರೆ ನಾನು ಸತ್ರುನು ಯಾರ ಹತ್ರನೂ ಒಂದು ರೂಪಾಯಿ ಕೇಳಬಾರ್ದು ಅಂತ ನನ್ನ ಮನಸ್ಸಲ್ಲಿ ಡಿಸೈಡ್ ಆಗುತ್ತೆ.
ಬಂಗಾರದ ಮನುಷ್ಯ ಒಂದು ಫಿಲಮ್ ನೋಡಿದ್ರೆ ಯಾವನ ಹತ್ರನೂ ನಾವು ಹೋಗಿ ಭಿಕ್ಷೆ ಬಿಡಬಾರ್ದು, ನನಗೆ ನಾನು ದುಡ್ಡು ತಿನ್ನಬೇಕು, ರೈತ ಆದರೂ ಅಷ್ಟೇ ಇವನಾದರೂ ಅಷ್ಟೇ, ಒಂದು ಒಳ್ಳೆ ಸ್ವಾಭಿಮಾನವನ್ನು ಬೆಳೆಸ್ಕೊಡುವಂಥದ್ದು ಬಂಗಾರದ ಮನುಷ್ಯ ಸಿನಿಮಾ. ಎಂತೆಂಥ ಸಿನಿಮಾ ಇದೆ ಗೊತ್ತಾ? ಆ ಸಿನಿಮಾಗಳನ್ನ ನೋಡಿದಾಗ ಏನಾಗುತ್ತೆ, ನಾವು ಆಟೋಮೆಟಿಕಲಿ ಅಭಿಮಾನವನ್ನು ಕೊಡಲೇಬೇಕಾಗತ್ತೆ. ಯಾಕೆಂದರೆ ಅಂಥ ಕಂಟೆಂಟ್ಗಳನ್ನು ಕೊಡ್ತಿದ್ರು. darshan ಅವರು ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡ್ತಾರೆ. ಅಭಿಮಾನಿಗಳಾಗಿ ಅವ್ರ ಸಿನಿಮಾಗಳನ್ನ ಹೋಗಿ ಥಿಯೇಟ್ರಲ್ಲೇ ನೋಡಿ ಸಿನಿಮಾಗಳನ್ನು. ಬಟ್ ಆದರೆ ಈ ಹುಚ್ಚು ಅಭಿಮಾನ ಇದೆಯಲ್ಲ, ಆಮೇಲೆ ಏನಾಗ್ಬಿಡುತ್ತೆ ಅಂದರೆ, ಈ ಪ್ರತಿಯೊಂದು ನಾನು ಅಬ್ಸರ್ವ್ ಮಾಡಿರೋ ಥರ ನನಗೊಂದಷ್ಟು ಜನ ಮಾಹಿತಿ ಕೊಟ್ಟರು. ಒಂದೊಂದು ಡಿಸ್ಟಿಕಲ್ಲೂ darshan ಅಭಿಮಾನಿಗಳ ಸಂಘ ಅಂತ ವಾಟ್ಸಪ್ಪಲ್ಲಿ ಗ್ರೂಪ್ ಮಾಡ್ಕೊಬಿಟ್ಟವ್ರಂತೆ. ಅವ್ರಿಗೇನು ಅಂದರೆ darshan ಒಳ್ಳೇದಾನು ಮಾಡಲಿ ಕೆಟ್ಟದಾನು ಮಾಡಲಿ, darshan ನಮ್ಮೋನು ಅಷ್ಟೆ. ಸಮಾಜ ಇವತ್ತು ಹಂಗೇನು ಹೇಳ್ತಾರೆ, ಯುವ ಪೀಳಿಗೆ ಇದೆಯಲ್ಲ, darshan ಅಭಿಮಾನಿಗಳ ಸಂಘ ಇದೆಯಲ್ಲ, ಅದೇನು ಮಾಡುತ್ತೆ ಅಂದರೆ darshan ಅವರು ಏನಾದರೂ ಮಾಡಲಿ, darshan ಒಳ್ಳೆಯವನು ಅನ್ನೋ ಪ್ರತಿಪಾದನೆ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದೆ ಹೊರತು, ಹೌದಪ್ಪ ಅವನು ಯಾವುದೋ ಒಬ್ಬ ಅವನು ಏನಾದ್ರು ಮಾಡ್ಕೊಂಡು ಸಾಯ್ಲಿ, ಅವನೊಬ್ಬ ಯಾವನೋ ಒಬ್ಬ ರೇಣುಕಾ ಸ್ವಾಮಿ ಅನ್ನೋನು ಯಾವುದೋ ಒಂದು ಅಸಂಬದ್ಧವಾದ ಮೆಸೇಜ್ನ ಕಳಿಸ್ಲಾ, ಅಶ್ಲೀಲವಾದ ಮೆಸೇಜನ್ನು ಕಳಿಸ್ತಾ, ಬರೀ ಆ ಆ್ಯಂಗಲೆಲ್ಲ ನೋಡಿ ಒಂದು ಹೆಣ್ಣು ನಿಂದಕನಿಗೆ ನನ್ನ ಬಾಸ್ ದೇವರು ಕೊಟ್ಟಿರುವುದು ಶಿಕ್ಷೆ ಅಂತ ಪ್ರತಿಪಾದನೆ ಮಾಡ್ಕೋತಾರಲ್ಲ, ಇದೆಷ್ಟು ಮಟ್ಟಿಗೆ ಸರಿ?